ಸೋಷಿಯಲ್ ಮೀಡಿಯಾ ಅಂದರೆ ಹಾಗೆ ಕೆಲವೊಮ್ಮೆ ಕೆಲವರಿಗೆ ಬದುಕಾಗುತ್ತೆ, ಕೆಲವರನ್ನು ಬದುಕನ್ನು ತೆಗೆಯುತ್ತೆ. ನಾವು ಹೇಗೆ ಯೂಸ್ ಮಾಡ್ತೇವೆ ಅದರ ಮೇಲೆ ಡಿಪೆಂಡ್ ಆಗುತ್ತೆ. ಆದರೆ ಕೆಲವೊಮ್ಮೆ ನಮಗೆ ವಿರುದ್ಧ ವ್ಯತಿರಿಕ್ತವಾಗುತ್ತೆ, ನಮ್ಗೆ ಗೊತ್ತಿಲ್ಲದಾಗೆ ಏನೇನೋ ಆಗಿಬಿಡುತ್ತೆ. ಹಾಗೆ ಆದವರಲ್ಲಿ monalisa ಕೂಡ ಒಬ್ಬರು. ಹರ್ಷ ರಿಚಾರಿಯಾ ಅಂತ ಹೇಳ್ತಾ ಇದ್ರು, ಆಮೇಲೆ monalisa ಅಂತ ಹೇಳ್ತಾ ಇದ್ರು. ಇವರು ಇವರ ಫ್ಯಾಮಿಲಿ ಕುಂಭಮೇಳದಲ್ಲಿ ರುದ್ರಾಕ್ಷಿ ಮಾರ್ತಾಯಿದ್ರು. ಆ ನಂತರ ಅವರ ಫೋಟೋ ತೆಗೆದು ಯಾರೋ ಯೂಟ್ಯೂಬರ್ ಒಬ್ಬ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರು. ಅದಕ್ಕೆ ನೂರಾರು ಕಮೆಂಟ್ ಬಂತು, ಕೋಟ್ಯಾನುಗಟ್ಟಲೆ ವ್ಯೂಸ್ ಆಯಿತು. ಆ ನಂತರ ಟಿ ವಿ ಅವರು, ಯೂಟ್ಯೂಬ್ ಅವರು ಅವರನ್ನು ಹುಡ್ಕೊಂಡು ಹೋಗಿ ಸಂದರ್ಶನ ಮಾಡೋಕೆ ಹೋದರು, ಫೋಟೋ ತೆಗೆಸ್ಕೊಳ್ಳೋಕೆ ಹೋದರು. ಆ ನಂತರ ಅವರಿಗೆ ಕಿರಿಕಿರಿ ಆಗಿತ್ತು. ಆನಂತರ ರುದ್ರಾಕ್ಷಿ ಮಾರೋಕ್ಕೆ ಕಷ್ಟ ಆಯಿತು ಅಂತ ಹೇಳ್ಕೊಂಡಿದ್ರು. ಈಗ ಅವರ ತಂದೆ ಅವರನ್ನು ಅಲ್ಲಿಂದ ಅವರ ಊರಿಗೆ, ಇಂದೂರಿಗೆ ಕಳಿಸಿದ್ದಾರೆ. ಈಗ ಅವರ ಆದಾಯ ದಿನಕ್ಕೆ ಹತ್ತರಿಂದ ಹದಿನೈದು ಸಾವಿರ ಅಂತ ಅಂದರೆ ನೀವು ನಂಬಲೇಬೇಕು. ಹೇಗೆ ಮಾಡ್ತಾರೆ ಅದನ್ನೆಲ್ಲ ಈ ವಿಡಿಯೋದಲ್ಲಿ ಇವತ್ತು ತಿಳ್ಕೊಂಡು ಬರೋಣ. ಅದಕ್ಕಿಂತ ಮೊದಲು ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ತಮ್ಮ ಜೀವನದ ಖರ್ಚಿಗೆ ಬದುಕುವುದಕ್ಕೋಸ್ಕರ ರುದ್ರಾಕ್ಷಿ ಮಾರಿ monalisa ಅವರ ಫ್ಯಾಮಿಲಿ ಬದುಕ್ತಿತ್ತು. ಅಲ್ಲಲ್ಲಿ ಜಾತ್ರೆಗಳು ಇತ್ಯಾದಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿಕೊಂಡು ರುದ್ರಾಕ್ಷಿ ಮಾರ್ತಾ ಇದ್ರು. ಕುಂಭಮೇಳಕ್ಕೆ ಬಂದು ಅಲ್ಲಿ ದೊಡ್ಡ ಮಟ್ಟಿನ ವ್ಯಾಪಾರ ಕೂಡ ಆಗ್ತಿತ್ತು. ದಿನಕ್ಕೆ ಏನಿಲ್ಲ ಅಂದರೂ ಎರಡು ಮೂರು ಸಾವಿರ ರೂಪಾಯಿ ವ್ಯಾಪಾರ ಆಗ್ತಿತ್ತು ಅಂತ ಅವರು ಹೇಳ್ಕೊಂಡಿದ್ದಾರೆ. ಆ ನಂತರ ಸೋಷಿಯಲ್ ಮೀಡಿಯಾದಲ್ಲಿ ಇವರ ಹೆಸರು ಬೆಳಕಿಗೆ ಬಂದ ಮೇಲೆ ವ್ಯಾಪಾರದ ಜೊತೆ ಕಿರಿಕಿರಿ ಕೂಡ ಜಾಸ್ತಿ ಆಯಿತು. ಹಾಗೆ ಅವರು ಅಲ್ಲಿಂದ ಇಂದೂರ್ಗೆ ಹೋಗಿದ್ದಾರೆ. ಆನಂತರ ಆ್ಯಡ್ಗಳಲ್ಲಿ ಅಭಿನಯಿಸೋದಕ್ಕೆ ಆಫರ್ಗಳು ಬಂದಿವೆ, ಸಿನಿಮಾದಲ್ಲಿ ಅಭಿನಯಿಸೋದಕ್ಕೆ ಆಫರ್ಗಳು ಬಂದಿವೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇತ್ತು. ಅವರ ಮೇಕಪ್ ಮಾಡೋ ವಿಡಿಯೋ ಕೂಡ ಹರಿದಾಡ್ತಾ ಇತ್ತು. ನಂತರ ನಿರ್ದೇಶಕರು ಕಾಂಟ್ಯಾಕ್ಟ್ ಮಾಡಿದ್ದಾರೆ, ಪ್ರೊಡ್ಯೂಸರ್ ಅವರು ದುಡ್ಡು ಕೊಟ್ಟಿದ್ದಾರೆ, ಹೀಗೆ ನಾನಾ ತರಹದ ನ್ಯೂಸ್ಗಳು ಹರಿದಾಡ್ತಾ ಇತ್ತು. ಇದರ ನಡುವೆ ಅವರು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋ ವಿಡಿಯೋಗಳನ್ನು ಶೇರ್ ಮಾಡ್ತಾ ಇದ್ದಾರೆ, ಅಂದರೆ ಅವ್ರದ್ದೇ ಆ್ಯಕ್ಟಿವಿಟಿ ಬಗ್ಗೆ. ಹಾಗೆ ಅದರಿಂದ ಈಗ ಅವರಿಗೆ ದಿನಕ್ಕೆ ಹತ್ತರಿಂದ ಹದಿನೈದು ಸಾವಿರ ದುಡ್ಡು ಬರುತ್ತೆ ಅಂತ ಹೇಳ್ಕೊಂಡಿದ್ದಾರೆ. ಒಂದೇ ದಿನಕ್ಕೆ ಮೂರು ಲಕ್ಷ ಸಬ್ಸ್ಕ್ರೈಬರ್ ಆಗಿದ್ದಾರೆ ಅವರ ಯೂಟ್ಯೂಬ್ ಚಾನಲ್ಗೆ ಅಂತ ನ್ಯೂಸ್ಗಳು ಹರಿದಾಡ್ತಾ ಇದೆ. ಅವ್ರದ್ದೇ ಆದ ಒಂದು ಯೂಟ್ಯೂಬ್ ಚಾನಲ್ ಇದೆ, ಅದರಲ್ಲಿ ಅವರ ದೈನಂದಿನ ಕತೆಗಳನ್ನು, ಫೋಟೋಗಳನ್ನೆಲ್ಲ ಶೇರ್ ಮಾಡ್ತಾ ಇದ್ದಾರೆ. ಇದೇ ರೀತಿ ಹೋದರೆ ಒಂದು ಲೆಕ್ಕಾಚಾರದ ಪ್ರಕಾರ ಅವರಿಗೆ ದಿನಕ್ಕೆ ಹತ್ತರಿಂದ ಹದಿನೈದು ಸಾವಿರ ಬರುತ್ತೆ. ಆ ಮೂಲಕ ತಿಂಗಳಿಗೆ ಅವರು ಏಳೆಂಟು ಲಕ್ಷ ದುಡಿಬಹುದು ಅಂತಲೂ ಹೇಳ್ತಾ ಇದ್ದಾರೆ. ಅದಕ್ಕಿಂತ ಜಾಸ್ತಿನೂ ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾನ ಸರಿಯಾಗಿ ಬಳಸ್ಕೊಂಡ್ರೆ ಹೇಗಾಗುತ್ತೆ ಅನ್ನೋದಕ್ಕೂ ಕೂಡ ಇದೊಂದು ಉದಾಹರಣೆ. ಹಾಗಾಗಿ ಈ ಒಂದು ವಿಷಯ ಈಗ ತುಂಬ ಟ್ರೆಂಡಲ್ಲಿದೆ. monalisa ಅವರ ವಿಷಯಗಳು ತುಂಬ ಟ್ರೆಂಡಲ್ಲಿದೆ. ಇನ್ಮೇಲೆ ಸಿನಿಮಾಗಳ ಆಫರ್ಗಳು, ಆ್ಯಡ್ಗಳ ಆಫರ್ಗಳು ಬಂದರೂ ಬರ್ಬೋದು. ಅದರ ಚೆನ್ನಾಗಿ ಯೂಸ್ ಮಾಡಿಕೊಂಡು ಜೀವನದಲ್ಲಿ ಚೆನ್ನಾಗಿರಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Thank you.